ಆ, ಮೊದಲಿಗೆ ನಾನು ಫಸ್ಟ್ ಆಫ್ ಆಲ್ ಧನ್ಯವಾದನ ಹೇಳೋದಕ್ಕೆ ಇಷ್ಟಪಡ್ತೀನಿ. ಈ ಒಂದು ಫಂಕ್ಷನ್, ಈ ಒಂದು ಕಾರ್ಯಕ್ರಮ ಏನಿದೆ, ಇದು ಇಷ್ಟು ಅದ್ಭುತವಾಗಿ ಅಚ್ಚುಕಟ್ಟಾಗಿ ಬರೋದಕ್ಕೆ ಈ- ಆ, ಈ ಶಾಲೆಯ ಶಿಕ್ಷಕರಾದಂತಹ ಹರಿ ಸರ್, ಆ, ಮಲ್ಲಿಕಾರ್ಜುನ ಸರ್ ಹಾಗೂ ನಮ್ಮ ಸರ್ವಮಂಗಳ ಮ್ಯಾಮ್ ಅವರು ಮುಖ್ಯ ಕಾರಣಗಳಾಗಿರ್ತಾರೆ. ಅವರಿಗೆ ನಾನು ಆ, ಈ ಒಂದು ವೇದಿಕೆಯ ಮುಖಾಂತರ ನನ್ನ ಹೃದಯಪೂರ್ವಕವಾದಂತಹ ಒಂದು ಧನ್ಯವಾದಗಳನ್ನ ಹೇಳೋಕ್ಕೆ ಇಷ್ಟಪಡ್ತೀನಿ. And coming to Ashok sir, ನಮ್ಮ ಕನ್ನಡ ಟೀಚರ್ ಬಗ್ಗೆ ಹೇಳಬೇಕು ಅಂತಂದರೆ ಒಂದು ಮಾತಿದೆ ಆ, ಕನ್ನಡದಲ್ಲಿ, ಜ್ಞಾನವನ್ನು ಎಲ್ಲಿ ಬೇಕಿದ್ರೂ ಹೇಗೆ ಬೇಕಿದ್ರೂ ಪಡ್ಕೋಬೋದು, ಆದರೆ ಮೌಲ್ಯಗಳನ್ನ ಪಡ್ಕೊಳ್ಳೋದು ಬಹಳ ಕಷ್ಟ. ಜ್ಞಾನ ಪುಸ್ತಕದಲ್ಲಿ ಓದಿದ್ರೂ ಸಿಗುತ್ತೆ, ಇಲ್ಲಿ ಹೋಗ್ತಾನೂ ಸಿಗುತ್ತೆ, ಬಟ್ ಮೌಲ್ಯಗಳು, ಜೀವನದ ಮೌಲ್ಯಗಳನ್ನ ಹೇಳ್ಕೊಟ್ಟವ್ರು ಅವರು. ಅವತ್ತು ಜೀವನದ ಮೌಲ್ಯಗಳನ್ನು ಹೇಳ್ಕೊಟ್ಟಿದ್ದೆ ಇವತ್ತು ನಮ್ಮ ಜೀವನದ ಹಾದಿಗಳಿಗೆ ಅದು ಸಹಾಯಹಸ್ತವಾಗಿ ಬರ್ತಾ ಇದೆ. ಅದೇ ರೀತಿ ಆ, ಶಾಲೆಗೆ ಸಂಬಂಧಪಟ್ಟ ಹಾಗೆ ಅಶೋಕ್ ಸರ್ ಮಾಡಿರುವಂತಹ ಸೇವೆಗಳಾಗಿರ್ಬೋದು. ಕನ್ನಡ ಟೀಚರ್ ನಾವಿದ್ದ ಆಗ ನಮಗೆ ಒಂದು ಶೂ ಕೊಂಡ್ಕೊಳ್ಳೋಕ್ಕೂ ಕೂಡ ಕಷ್ಟ ಆಗಿರುತ್ತು. ಆಗ ಆ, ತಲಿಸ್ಮ ಕಂಪನಿಯಿಂದ ಬಂದಂತಹ ಶೂಗಳ ಸೇವೆಗಳಾಗಿರ್ಬೋದು, ನಮಗೆ ಅಲ್ಲಿಂದ ಇಲ್ಲಿವರೆಗೂ ಬಂದಿರುವಂತಹ ಒಂದೊಂದು ಪುಟ್ಟ ಪುಟ್ಟದಂಥ ಆಮ್, ಏನಿದೆ ಆ, ಸೌಲಭ್ಯಗಳು ಎಲ್ಲವೂ ಕೂಡ ಅಶೋಕ್ ಸರ್ ಕಡೆಯಿಂದ ಆಗಿರೋದು ಬಹಳ ಸಂತೋಷ ಇದೆ ನನಗೆ.
ಸೌಲಭ್ಯ ಎಲ್ಲ ಕೊಡಿಸಿದ್ದಾರೆ.
ಆ, ಅವರ ವಯೋನಿವೃತ್ತಿ ಜೊತೆಗೆ ನಾವು ಈ ಹಳೆಯ ವಿದ್ಯಾರ್ಥಿಗಳಾಗಿರ್ಬೋದು, ಹೊಸ ವಿದ್ಯಾರ್ಥಿಗಳೊಂದಿಗೆ ಒಟ್ಟುಗೂಡಿ ಎಲ್ಲ ನನ್ನ ಹಳೆ ವಿದ್ಯಾರ್ಥಿಗಳಿಗೂ ಹೊಸ ವಿದ್ಯಾರ್ಥಿಗಳಿಗೂ ನಾನು ಧನ್ಯವಾದ ಹೇಳೋದಕ್ಕೆ ಇಷ್ಟಪಡ್ತೀನಿ. Thank you.